ದಮ್ ಇದ್ರೆ ಮೆಟ್ರೋ ದರ ಕಡಿಮೆ ಮಾಡಿ, priyank kharge ಸವಾಲ್. ಹೌದು, ದಮ್ ಇದ್ರೆ ಮೆಟ್ರೋ ದರವನ್ನು ಕಡಿಮೆ ಮಾಡಿ ಅಂತ ರಾಜ್ಯ ಬಿಜೆಪಿ ಸಂಸದರಿಗೆ ಸಚಿವ priyank kharge ಸವಾಲನ್ನು ಹಾಕಿದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಸದ್ಯ ಈಗ ಮೆಟ್ರೋ ಒಂದು ಪ್ರಯಾಣ ದರ ಏರಿಕೆಯಿಂದಾಗಿ ಪ್ರಯಾಣಿಕರಿಂದ ಒಂದು ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಬೆಂಗಳೂರಿನಲ್ಲಿ ಬಿಜೆಪಿಯ ಕೆಲ ನಾಯಕರು ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರಿನ ಮೆಟ್ರೋ ದರ ಏರಿಕೆಯಿಂದಾಗಿ ಮೆಟ್ರೋ ಪ್ರಯಾಣಿಕರಿಗೆ ಇದೊಂದು ನುಂಗಲಾರದಂತ ಬಿಸಿಯ ಒಂದು ತುಪ್ಪದ ರೀತಿಯಲ್ಲಿ ಅವರಿಗೆ ಆಗಿರುವಂಥದ್ದು. ಇನ್ನು ಬೆಲೆ ಏರಿಕೆ ಈ ಒಂದು ವಿಚಾರ ಏನಿದೆ, ಬಿ ಜೆ ಪಿಯವರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರ ಮೇಲೆ ಮತ್ತು ಇನ್ನುಳಿದ ಕೆಲವು ಕಾಂಗ್ರೆಸ್ನ ನಾಯಕರ ಮೇಲೆ ಇರ್ಬೋದು, ಅವರ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ ಪ್ರತಿಭಟನೆಯಲ್ಲಿ. ಆದರೆ ಈಗ ಇದಕ್ಕೆ ತಕ್ಕ ಉತ್ತರ ನೀಡುವಂತೆ ಸಚಿವ priyank kharge ಉತ್ತರ ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಪ್ರಯಾಣ ದರ ಏರಿಕೆ ಏನಿದೆ, ಇದರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ ಎನ್ನುವಂತಹ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಈಗ ಗ್ರಾಮೀಣಾಭಿವೃದ್ಧಿ ಸಚಿವ priyank kharge ಆಕ್ರೋಶವನ್ನು ಹೊರಹಾಕಿದ್ದಾರೆ. namma metro ದರ ಏಕಾಏಕಿ ಶೇಕಡ ಐವತ್ತರಷ್ಟು ಏರಿಕೆ ಮಾಡಿರುವುದು ಅಥವಾ ಹೆಚ್ಚನ್ನು ಮಾಡಿರುವಂಥದ್ದು ಏನಿದೆ ಅದು ಕೇಂದ್ರ ಸರ್ಕಾರ, ನಮ್ಮ ಒಂದು ರಾಜ್ಯ ಸರ್ಕಾರ ಅಲ್ಲ. ಕೇಂದ್ರ ಬಿ ಜೆ ಪಿ ಸರ್ಕಾರ ಏನಿದೆ ಇವರು ಒಂದು ಏರಿಕೆಯನ್ನು ಮಾಡಿರುವಂಥದ್ದು ಯಾವುದೇ ರೀತಿಯಾಗಿ ಸರಿಯಲ್ಲ. ಇದು ಜನರಿಗೆ ಹೊರೆ ಆಗುತ್ತೆ, ಜನರ ಒಂದು ಸಾರ್ವಜನಿಕ ಸಂಚಾರ ಏನಿದೆ ಅದಕ್ಕೆ ತೊಂದರೆ ಆಗುತ್ತೆ. ಅವರು ಸಾರ್ವಜನಿಕ ಸಂಚಾರವನ್ನು ಬಿಟ್ಟು ತಮ್ಮ ಓನ್ ಆಗಿರುವಂತಹ ಒಂದು ಪ್ರೈವೇಟ್ ವೆಹಿಕಲ್ಗಳನ್ನು ಉಪಯೋಗ ಮಾಡ್ತಾರೆ ಇದರಿಂದ ಎನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನು ಮೊದಲನೇದಾಗಿ ಮೆಟ್ರೋ ದರ ಏರಿಕೆ ಏನಿದೆ ಅದು ರಾಜ್ಯ ಸರ್ಕಾರದ ಹೊಣೆಯಂತೂ ಅಲ್ವೇ ಅಲ್ಲ ಅಂತ ಅವರು ಸಮರ್ಥನೆಯನ್ನು ಮಾಡಿಕೊಂಡಿರುವಂಥದ್ದು. ಯಾಕಂದರೆ ರಾಜ್ಯ ಸರ್ಕಾರದ ಮೇಲೇ ಈಗ ಎಲ್ಲರೂ ಕೂಡ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿ ಅವರು ನಮ್ಮ ಒಂದು ಸರ್ಕಾರ ಅಲ್ಲ ಅಂತ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇನ್ನು ದರ ನಿಗದಿ ಕಮಿಟಿ ಮಾಡಿದ್ದು ಕೇಂದ್ರ ಸರ್ಕಾರ, ಹೀಗಾಗಿ ನೀವು ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು. ಈ ಹಿಂದೆ ನಾವು ಬಸ್ ಪ್ರಯಾಣದ ಒಂದು ದರವನ್ನು ಏರಿಕೆ ಮಾಡಿದಾಗ ಇದೇ ಬಿ ಜೆ ಪಿ ನಾಯಕರು ಗುಲಾಬಿ ಹೂವನ್ನು ಹಿಡಿದುಕೊಂಡು ಬಸ್ ಸ್ಟ್ಯಾಂಡ್ಗಳಿಗೆ ಹೋಗಿ, ಬಸ್ ನಿಲ್ದಾಣದಲ್ಲಿ ಹೋಗಿ ಜನರ ಬಳಿ ಕ್ಷಮೆಯನ್ನು ಕೇಳಿದರು. ಆದರೆ ಈ ಬಿ ಜೆ ಪಿಯವರು ಈಗ ಪ್ರಧಾನಿ ಮೋದಿ ಅವರ ಪರವಾಗಿ ಹೋಗಿ ಕ್ಷಮೆಯನ್ನು ಬೇಕಾದರೆ ಕೇಳಿ, ಯಾಕಂದರೆ ಮೆಟ್ರೋ ದರವನ್ನು ಹೆಚ್ಚು ಮಾಡಿರುವಂಥದ್ದು ಕೇಂದ್ರ ಸರ್ಕಾರ. ಮೆಟ್ರೋ ಒಂದು ಸ್ಟೇಷನ್ಗಳಲ್ಲಿ ಹೋಗಿ ನೀವು ಕ್ಷಮೆಯನ್ನು ಕೇಳಿ, ಬೇಕಾದರೆ ನಿಮಗೆ ಕ್ಷಮೆ ಕೇಳೋಕೆ ಏನು ಹೂವು ಬೇಕಲ್ಲ, ಗುಲಾಬಿ ಹೂವು, ಆ ಗುಲಾಬಿ ಹೂವನ್ನು ಬೇಕಾದರೆ ನಾನೇ ಕೊಡಿಸ್ಕೊಡ್ತೀನಿ ನೀವು ಹೋಗಿ ಮೋದಿ ಪರವಾಗಿ ಗುಲಾಬಿ ಹೂವನ್ನು ಕೊಟ್ಟು ಸ್ಟೇಷನ್ಗಳಲ್ಲಿ ಕ್ಷಮೆಯನ್ನು ಕೇಳ್ರಿ ಮೋದಿ ಪರವಾಗಿ ಅಂತ ವ್ಯಂಗ್ಯದ ಒಂದು ಮಾತುಗಳನ್ನು ಆಡಿದ್ದಾರೆ. ಇನ್ನು ಮುಖ್ಯವಾಗಿ ನಮ್ಮ ಒಂದು ಮೆಟ್ರೋ ಏನಿದೆ ಕೇಂದ್ರ ಸರ್ಕಾರದ ಒಂದು ನಿಯಂತ್ರಣದಲ್ಲಿ ಇರುವಂಥದ್ದು. ಎಲ್ಲ ಒಂದು ಇದರ ಒಂದು ನಿಯಂತ್ರಣವನ್ನು ಕೇಂದ್ರ ಸರ್ಕಾರವೇ ಹೊಂದಿರುವಂಥದ್ದು. ಈ ಹಿಂದೆ ಮೆಟ್ರೋ ದರ ಏರಿಕೆ ಮಾಡಲ್ಲ ಅಂತ ಹೇಳಿದಾಗ ಇದೇ ಒಂದು ಬಿ ಜೆ ಪಿಯ ಸಂಸದರು ಏನೇ ಇದ್ದರು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದವನ್ನು ತಿಳಿಸಿದರು. ಆದರೆ ಈಗ ಈ ಒಂದು ದರ ಏರಿಕೆ ಮಾಡಿದಾಗ ಮಾತ್ರ ಅದಕ್ಕೆ ಕೇಂದ್ರ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಸರ್ಕಾರ ಏನಿದೆ ಅದು ಜವಾಬ್ದಾರಿ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನು ಮಾಡಿರುವಂಥದ್ದು. ಇನ್ನು ಈ ವಿಷಯದ ಕುರಿತಾಗಿ ರಾಜ್ಯದ ಬಿ ಜೆ ಪಿಯ ಒಂದು ಸಂಸದರಿಗೆ ಒಂದು ಖಾರವಾಗಿ ಮಾತುಗಳನ್ನು ಆಡೋ ರೀತಿಯಲ್ಲಿ priyank kharge ಹೇಳಿರುವಂಥದ್ದು. ಅದು ಯಾವ ರೀತಿ ಅಂದರೆ, ನಿಮಗೆ ಏನಾದರೂ ದಮ್ಮಿದ್ರೆ, ತಾಕತ್ತಿದ್ರೆ ಮೊದಲು ನೀವು ಕೇಂದ್ರ ಸರ್ಕಾರದ ಬಳಿ ಹೋಗಿ ಈ ಒಂದು ದರವನ್ನು ಹೆಚ್ಚಳ ಏನು ಮಾಡಿದರೆ ಪ್ರಯಾಣದ ದರ ಅದನ್ನು ಕಡಿಮೆ ಮಾಡಿ, ನಿಮಗೆ ಶಕ್ತಿ ಇದ್ದರೆ ನೀವು ಕಡಿಮೆ ಮಾಡಿಸಿ ಅಂತ ಸವಾಲನ್ನು ಹಾಕಿರುವಂಥದ್ದು. ಹೀಗಾಗಿ ಈ ಒಂದು ವಿಚಾರ ಏನಿದೆ ಮತ್ತೆ ಬರೀ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಒಂದು ಕೆಲಸ ಮಾಡಬೇಡಿ, ಇದು ಯಾವುದೇ ರೀತಿಯಾಗಿ ಸರಿಯಲ್ಲ ಅಂತ ಕಿಡಿಕಾರಿದ್ದಾರೆ.